ನಮಸ್ಕಾರ ಕನ್ನಡಿಗರೇ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಸಿಡಿಲು ಬಂದು, ಕ್ಷಾಮ ಬಂದು, ಪ್ರವಾಸಕ್ಕೆ ಸಿಕ್ಕಿ ಭೂಕಂಪ ಆಗಿ ಲಕ್ಷಾಂತರ ಜನ ಸಾಯ್ತವ್ರೆ. ನಿಮ್ಗೇನಾಗ್ಲಿಲ್ವಲ್ಲ, ನಿಮ್ಗೇನಾಗ್ಲಿಲ್ವಲ್ಲ? ಅಯ್ಯೋ ಪಾಪಿಗಳ, ತಲೆ ಕೆಟ್ಟ ಕೆರಡ್ದೋಗ್ತದೆ.
ಗುರು, ಇವಾಗ ನಾನು ಹೋಗ್ತಾ ಇದ್ದೀನಿ ಬೆಂಗಳೂರಿಂದ ಶ್ರೀ ಶಿರ್ಡಿ ಸಾಯಿನಗರ್ಗೆ. ಈ ರೂಟ್ ಬಂದ್ಬಿಟ್ಟು ಕೆಂಗೇರಿಲಿದ್ದೀನಿ ಇವಾಗ ನಾನು. ಇದು ಬೆಂಗಳೂರು, ತುಮಕೂರು, ಅರಸೀಕೆರೆ, ವಿಜಯಪುರ ರೂಟಲ್ಲಿ ಶಿರ್ಡಿ ಸಾಯಿನಗರ್ಗೆ ಹೋಗುತ್ತೆ. ನೀವು ನೋಡ್ತಾ ಇದ್ದೀರಾ, ಇದು ಕೆಂಗೇರಿ ರೈಲ್ವೆ ಸ್ಟೇಷನು. ಇಲ್ಲೆಲ್ಲ ಇನ್ನೂ ಹೊಸ್ದಾಗಿ ರಿನೋವೇಷನ್ ಎಲ್ಲ ಮಾಡ್ತಾವ್ರೆ. ಆದರೆ ಇದು ಒಂಥರ ಮೇನ್ ಸ್ಟೇಷನ್ನೇ ಗುರು. ಹೋಗೋ ಬರೋ ಅಂತ ಇವಾಗ ಆಲ್ಮೋಸ್ಟು ಈ ಕಡೆಯಿಂದ ಬಂದರೆ ಬೆಂಗಳೂರಿಂದ ಬರೋದು ಟ್ರೈನು. ಇದು ಇಲ್ಲಿಂದ ಮೈಸೂರಿಗೆ ಹೋಗೋ ರೂಟ್ ಇದು. ಈ ಕಡೆ ಹೋದರೆ ಬೆಳಬೆಳಗ್ಗೆ ಬೇಕಾದಷ್ಟು ಜನ ಇದ್ದರು. ಇವಾಗ ಬೆಳಬೆಳಗ್ಗೆ ಇವಾಗ ಒಂದು ಟ್ರೈನ್ ಹೋಯ್ತು, ಎಲ್ಲ ಅದ್ರಲ್ಲಿ ಹೋಗ್ಬಿಟ್ರು ಗುರು. ಇವಾಗ ನಾವು ಹೋಗೋಂಥ ಟ್ರೈನ್ ನಂಬರ್ ಬಂದ್ಬಿಟ್ಟು one six two one seven ಅಂತ. ಇನ್ನೇನು ಐದು ನಿಮಿಷದಲ್ಲಿ ಬರುತ್ತೆ. ಇದು ಬೆಳಗ್ಗೆ ಐದು ಗಂಟೆಗೆ ಮೈಸೂರನ್ನ ಬಿಡುತ್ತೆ, ಕೆಂಗೇರಿಗೆ ಬರುತ್ತೆ ಆರು ನಲವತ್ತಕ್ಕೆ. ಇಲ್ಲಿಂದ ಬೆಂಗಳೂರಿಗೆ ಏಳು ಇಪ್ಪತ್ತಕ್ಕೆ ಹೋಗುತ್ತಾನೆ. ಅಲ್ಲಿಂದ ನಾವು ನಾಳೆ ಬೆಳಗ್ಗೆ ಹತ್ತುವರೆವರೆಗೂ ಟ್ರೈನಲ್ಲೇ ಇರ್ತೀವಿ. ಇದ್ರ ಕಂಪ್ಲೀಟ್ ಜರ್ನಿ ಟೋಟಲ್ ಇಪ್ಪತ್ತೆಂಟು ಅವರು. ಬನ್ನಿ ಇವಾಗ ಹೊರಡೋಣ. ಕೊಟ್ಟಿರೋ ಟೈಮ್ಗಿಂತ ಐದು ನಿಮಿಷ ತಡವಾಗಿ ನಮ್ಮ ಟ್ರೈನು ಇವಾಗ ನಮ್ಮ ಸ್ಟೇಷನ್ಗೆ ಬಂದೈತೆ. ಇವಾಗ ನೋಡ್ಬೋದು ನಮ್ಮ ಟ್ರೈನ್ ಬಂದೈತೆ ಗುರು. ನಮ್ಮದು ಸೀಟ್ ನಂಬರ್ ಬಂದ್ಬಿಟ್ಟು ಬಿ ಫೋರಲ್ಲಿ ಸೆವೆನು. ನಾವು ಆಲ್ಮೋಸ್ಟಾಗಿ ಈ ಲಾಂಗ್ ಜರ್ನಿ ಮಾಡಬೇಕು ಅಂದರೆ ಈ ಎ ಸಿಲೇ ಟ್ರಾವೆಲ್ ಮಾಡೋದು. ಇದು ನೋಡ್ಬೋದು, ಇದು ಬ್ಲ್ಯಾಂಕೆಟ್ಸ್ಗಳು ಎಲ್ಲ ಸೀಟ್ಗೂ ಒಂದೊಂದು ಕೊಟ್ಟಿರ್ತಾರೆ. ಈ ಎಲ್ಲಿ ಹತ್ತುತ್ತಾರಲ್ವ ಆ ಜಾಗದಲ್ಲಿ ಅವ್ರದ್ದು ಸೀಟು ರಿಸರ್ವೇಷನ್ ಎಲ್ಲ ಚೆಕ್ ಮಾಡಿ ಅಲ್ಲಿ ಅವ್ರಿಗೆ ಪ್ರೊವೈಡ್ ಮಾಡ್ತಾರೆ. ಹೊಸ ಹೊಸವು, ಹಾಗೇನಿಲ್ಲ, ಹೊಸ ಒರೆಸಿ ತೊಳೆದಿರೋವಂಥದ್ದು. ಹಿಂಗೆ ಒಳಗಡೆ ಹೋದರೆ ಮೊದಲನೇ ಸೀಟೇ ನಮ್ಮದು. ಆಮೇಲೆ ಹೋಗೋಣ. ಲಗೇಜ್ ಎಲ್ಲ ಅಲ್ಲೇ ಇಟ್ಬಿಟ್ಟಿದ್ದೀನಿ ಆಗಲೇ. ನೋಡಿ, ಈ ಅಡ್ವರ್ಟೈಸ್ಮೆಂಟ್ಗಳ್ದು ಮತ್ತು ಈ ರೈಲ್ವೆ ಇನ್ಸ್ಟ್ರಕ್ಷನ್ ಎಲ್ಲ ಹಾಕಿರ್ತಾರಲ್ಲ, ಅವೆಲ್ಲ ಸುಮ್ಮನೆ ಕಿತ್ತಿರೋದು. ಇವಾಗ ನಾವಿದ್ದೀವಿ, ಇನ್ನೇನು ಬೆಂಗಳೂರು ಎಂಟ್ರಿ ಆಗ್ತಾಯಿದ್ದೀವಿ ಇವಾಗ. ಇನ್ನೇನು ಹತ್ರದಲ್ಲಿದ್ದೀವಿ ಬೆಂಗಳೂರು ರೈಲ್ವೆ ಸ್ಟೇಷನ್ಗೆ. ನೋಡಿ, ಬೆಳ ಬೆಳಗ್ಗೆ ಸೂರ್ಯ ಇವಾಗ ಬಂದವನೆ ಆ ಹೇಳೋಕ್ಕೆ.
ವ್ಯೂ ನೋಡಿ ಹೆಂಗೈತೆ ಅಂತ ಇಲ್ಲಿಂದ. ಅಬ್ಬಾ ಅಬ್ಬಾ ಅಬ್ಬಾ. ಬೆಂಗಳೂರು ರೈಲ್ವೆ ಸ್ಟೇಷನ್ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ನಾಷ್ಟ ಗೀಷ್ಟ ತೊಗೊಬೇಕು. ಬೆಳ ಬೆಳಗ್ಗೆ ಐದು ಗಂಟೆಗೆ ಎದ್ದು ಬಂದ್ಬಿಟ್ಟಿದ್ದು, ಇನ್ನೂ ನಾಷ್ಟನೂ ಮಾಡಿಲ್ಲ. ಅಲ್ಲಿ ಹೋಗಿ ನಾಷ್ಟ ಗೀಷ್ಟ ತೊಗೊಂಡು ನಾಷ್ಟ ಮಾಡೋಣ ಗುರು. ನಮ್ಮ ಜರ್ನಿಯ ಮೊಟ್ಟ ಮೊದಲ ರೈಲ್ವೆ ಸ್ಟೇಷನ್ ಇದು. ನೋಡ್ಬೋದು ನೀವು, ತುಮಕೂರು ರೈಲ್ವೆ ಸ್ಟೇಷನು. ಇಲ್ಲಿ ಬಂದು ಒಂದು ಸ್ಟ್ಯಾಂಡರ್ಡ್ ಟೀ ತೊಗೊಂಡೆ, ಇಪ್ಪತ್ತು ರೂಪಾಯಿ ತೊಗೊಂಡಾಗರು. ರೈಲ್ವೆ ರೂಲ್ಸ್ ಪ್ರಕಾರ ಇದು ಡಿಪ್ ಟೀ ಅಂತ ಹಾಕಿರೋದು ನಾವು. ಇಲ್ಲಿ ನೋಡ್ರಿ, ಎಲ್ಲ ಸ್ಕ್ಯಾಮ್ ಇದು. ಡಿಪ್ ಟೀ ಇದು ಬಂದ್ಬಿಟ್ಟು ಹದಿನೈದು ರೂಪಾಯಿ ಅಷ್ಟೇ ತೊಗೊಬೇಕು, ಇವರು ಇಪ್ಪತ್ತು ರೂಪಾಯಿ ತೊಗೊಂತವ್ರೆ. ರೈಲ್ವೆ ಸ್ಟೇಷನ್ ಏನು ಕ್ಲೀನಾಗಿ ಇಟ್ಕೊಂಡವ್ರೆ ಅಂತೀರ, ಬರೀ ಎಲೆಗಳು ಮಾತ್ರ ಬಿದ್ದಿರೋದು. ಬೆಳ ಬೆಳಗ್ಗೆ ಇನ್ನೇನು ಅರಸೀಕೆರೆ ನೆಕ್ಸ್ಟ್ ಸ್ಟಾಪ್ ಇದು. ನೆಕ್ಸ್ಟ್ ಸ್ಟಾಪ್ ಇವಾಗ ಆಗಲೇ ಒಂದು ಇನ್ನೂರು ಕಿಲೋಮೀಟ್ರ್ ಅಷ್ಟು ಟ್ರಾವೆಲ್ ಮಾಡಿದ್ದೀವಿ. ಇವಾಗ ನೆಕ್ಸ್ಟ್ ಸ್ಟಾಪು ಬರೋದು ಅರಸೀಕೆರೆ ಜಂಕ್ಷನ್ನು. ಅದೊಂದು ಇಲ್ಲಿಂದ ಒಂದು ನೂರು ಕಿಲೋಮೀಟ್ರ್ ಇದೆ. ಇವಾಗ ಟ್ರೈನ್ ಹೊರಡ್ತಿದೆ, ಬನ್ನಿ ಹತ್ತೋಣ. ನಿಮಗೆ ಇದರಲ್ಲಿ ಟಾಯ್ಲೆಟ್ ತೋರಿಸ್ತೀನಿ, ಥರ್ಡ್ ಎ ಸಿಲಿ ಯಾವ ಥರ ಇರುತ್ತೆ ಟಾಯ್ಲೆಟು ಅಂತ. ಶೆಟ್ಟಿಗೆ ಹೋಗ್ಬಿಟ್ಟು ಹಿಂಗೆ ನಾವು ಒಳಗಡೆ ಬಂದರೆ ನೋಡ್ಬೋದು, ಇದು ಸ್ವಲ್ಪ ವರ್ಸ್ಟಾಗೈತೆ. ಈ ಥರ ಶಾಂಪು ಕೊಟ್ಟಿರ್ತಾರೆ, ಗಲೀಜು ಶಾಂಪು ಬರುತ್ತೆ. ಇದು ನೀರು ಮಿರರಲ್ಲಿ ಕಾಣಬಹುದು. ಮತ್ತು ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಇಂಡಿಯನ್ ಸ್ಟೈಲು, ಈ ಕಡೆ ವೆಸ್ಟರ್ನ್ ಸ್ಟೈಲ್ ಅಂತ. ಫಸ್ಟ್ ಇಂಡಿಯನ್ ಸ್ಟೈಲ್ ತೋರಿಸ್ತೀನಿ ಯಾವ ಥರ ಇರುತ್ತೆ ಒಳಗಡೆ ಕ್ಲೀನಿಂಗು ಎಲ್ಲ ಅಂತ ನೋಡ್ರಿ. ಇದು ಸ್ವಲ್ಪ ಕಂಫರ್ಟ್ ಆಗಿರ್ತದೆ ನಿಮಗೆ, ಪರವಾಗಿಲ್ಲ. ಅದೇ ನೀವೇನಾದರೂ ಇದರಲ್ಲಿ ನೀರು ಬರುತ್ತೆ, ನೀರೆಲ್ಲ ಬರುತ್ತೆ, ಫುಲ್ ನೀರು ಇರುತ್ತೆ. ಇದು ವೆಸ್ಟರ್ನ್ ಸ್ಟೈಲ್. ಇವಾಗ ನಾನು ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ವೆಸ್ಟರ್ನ್ ಟಾಯ್ಲೆಟ್ನ ಒಳಗಡೆ. ಇದ್ರೊಳಗೂ ಅಷ್ಟೇ ಸ್ವಲ್ಪ ಸ್ಪೇಸು ಸ್ವಲ್ಪ ಜಾಸ್ತಿ ಇರುತ್ತೆ, ಪರವಾಗಿರಲ್ಲ. ನೋಡ್ಬೋದು, ನೀರು ಒಂದೊಂದು ಟ್ರೈನಲ್ಲಿ ಬರೋಲ್ಲ, ಆನಾಗೆ ನಿಂತ್ಕೊಂಬಿಟ್ಟೈತೆ. ಹ್ಞೂ, ಹೋಯ್ತಾ ಐತೆ ಇನ್ನು. ಈ ಟ್ರೈನಲ್ಲಿ ಪರವಾಗಿಲ್ಲ, ನೀರು ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡವ್ರೆ. ನೋಡ್ಬೋದು, ಇದು ವಾಷಿಂಗ್ ಪೇಪರು ಥಿಕ್ನೆಸ್ ಐತಾ ಅಂತ ಚೆಕ್ ಮಾಡೋಣ. ಒಳ್ಳೆ ಲಬ್ಬರ್ ಅನ್ಕೊಂಡಂಗೆ ಕೈಗೆ ಅಂಟ್ಕೊಂಬಿಟ್ಟೈತೆ, ಅಷ್ಟೊಂದೇನು ಥಿಕ್ನೆಸ್ ಇಲ್ಲ, ಲೈಟ್ ಥಿಕ್ನೆಸ್ಸು ಬಿದ್ದೋಯ್ತು ಹೋಯ್ತು. ಮತ್ತು ಅದು ವಾಶ್ ಆಗೋಕ್ಕೆ ಅಂತ ಇರೋದು. ಇದರಲ್ಲಿ ನೀರು ಬರ್ತದ ನೋಡೋಣ ತಡೀರಿ, ವಾಟ್ರ್ ಇದು ನೋಡೋಕ್ಕೆ. ಮತ್ತೆ ನೋಡ್ಬೋದು ನೀವು, ಕಂಫರ್ಟಬಲಾಗಿ ಕುಂತ್ಕೊಳ್ಳೋಕ್ಕೆ ಇಷ್ಟು ಅಗಲ ಜಾಗ ಐತೆ. ಥರ್ಡ್ ಎ ಸಿ ಒಳಗೆ ಈ ಥರ ಕಾಣುತ್ತೆ.
ಗುರು ನೋಡ್ಬೋದು ಇವಾಗ ಟೈಮ್ ಬಂದು ಕರೆಕ್ಟಾಗಿ ಹತ್ತು ಮೂವತ್ತೈದು, ಹತ್ತು ನಿಮಿಷ ಬೇಗನೆ ಬಂದಿದ್ದೀವಿ ಈ ಟ್ರೈನು ಈ ಅರಸೀಕೆರೆ ಜಂಕ್ಷನ್ಗೆ. ನೋಡ್ಬೋದು ರೈಲ್ವೆ ಸ್ಟೇಷನ್ ಏನು ಕ್ಲೀನಾಗೈತೆ ಅಂತ, ಸೂಪರ್ ಆಗೈತೆ ಗುರು. ಅಲ್ಲಿ ಇನ್ನೂ ರೆಡ್ ಸಿಗ್ನಲ್ ಐತೆ, ಅದು ಇನ್ನೂ ಟೈಮ್ ಬೇಕು ಟ್ರೈನ್ ಹೊರಡೋಕ್ಕೆ. ಇನ್ನೂ ಒಂದು ಹತ್ತರಿಂದ ಹದಿನೈದು ನಿಮಿಷ ಇಲ್ಲೇ ನಿಲ್ಲಿಸುತ್ತೆ. ಇವಾಗ ನೋಡ್ಬೋದು ನೀವು, ಬೆಳಬೆಳಗ್ಗೆ ನಾಷ್ಟಕ್ಕೆ ನಾವು ತಗೊಂಡಿದ್ದೀವಿ ಐವತ್ತು ರೂಪಾಯಿ ಕೊಟ್ಟು ಇಡ್ಲಿ ವಡೆನ ಅರಸೀಕೆರೆ ಜಂಕ್ಷನಲ್ಲಿ. ಇಲ್ಲಿ ನಾನು ಯಾವಾಗಲೂ ಅಷ್ಟೇ ಬೆಳಬೆಳಗ್ಗೆ ಬಂದರೆ ಇಲ್ಲೇ ನಾಷ್ಟ ಮಾಡೋದು. ಇಲ್ಲಿ ಇಡ್ಲಿ ಸೂಪರಾಗಿ ಮಾಡ್ತಾರೆ. ನೋಡ್ಬೋದು, ಎರಡು ಇಡ್ಲಿ ಮತ್ತು ಎರಡು ವಡೆ ಐತೆ. ಈ ಕವರಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಚಟ್ನಿ ಇರುತ್ತೆ. ನೋಡ್ಬೋದು ನೀವು ಯಾವ ಥರ ಕಾಣಿಸ್ತೈತೆ ಅಂತ. ಇವಾಗ ಇವಾಗ ಇದನ್ನು ಟೇಸ್ಟ್ ಮಾಡೋಣ. ಪರವಾಗಿಲ್ಲ, ಇಡ್ಲಿ ಅಂತೂ ಸೂಪರಾಗಿದೆ. ಐವತ್ತು ರೂಪಾಯಿ ಕೊಟ್ಟು ತಿನ್ಬೋದು. ಟ್ರೈನ್ ಒಳಗೆ ಏನು ನೋಡ್ತಿದಾರಲ್ಲ, ಇದು ಕ್ಯಾಂಟೀನ್ ವ್ಯವಸ್ಥೆ ಇರ್ತದೆ ಒಳಗಡೆ, ಟ್ರೈನ್ ಒಳಗಡೆನೆ. ನಾವಿವಾಗ ಇದ್ದೀವಿ ಹೊಸಪೇಟೆಯಲ್ಲಿ. ಕರೆಕ್ಟಾಗಿ ಟೈಮ್ ಬಂದ್ಬಿಟ್ಟು ಆಗಲೇ ಆರು ಮುಕ್ಕಾಲು. ಇನ್ನೊಂದು ಯಾವುದೋ ಟ್ರೈನ್ ಬರ್ತೈತೆ. ಇದೊಂದು ಕೋಚ್ ಮಾತ್ರ ಹೊಸದು ಗುರು, ಇನ್ನೆಲ್ಲ ಹಳೆ ಥರ ಕಾಣಿಸ್ತವೆ. ಎಲ್ಲ ಓಲ್ಡ್ ಕೋಚ್ಗಳ್ನ ಹಾಕ್ಬಿಟ್ಟಿದ್ದಾರೆ ಈ ಟ್ರೈನ್ಗೆ.
ಕೊಪ್ಪಳಗೆ ನಾವಿದ್ದೀವಿ ಇವಾಗ. ಕೊಪ್ಪಳದಲ್ಲಿ ಕೊಪ್ಪಳ ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಟೈಮ್ ನೋಡ್ಬೋದು, ಸಂಜೆ ಏಳು ಗಂಟೆ ಆಗಲೇ. ಈ ಒಳಗಡೆ ನೋಡ್ರಿ, ಇಲ್ಲಿ ಫುಡ್ಡು ಕ್ಯಾಟ್ರಿಂಗ್ ನಡೆಯುತ್ತೆ. ಒಳಗಡೆ ಹೋಗಿ ಫುಡ್ ಗಿಡ್ ಏನು ಬೇಕೋ ತಗೊಂಬರ್ಬೋದು. ಇಲ್ಲಿ ಇವ್ರಿಗೆಲ್ಲ ಮನಿಕೊಳ್ಳೋಕ್ಕೆ ವಾಟ್ರ್ ಬಾಟ್ಲುಗಳು. ಇವಾಗ ನೋಡ್ಬೋದು, ನಾವು ಊಟ ತೊಗೊಂಡಿದ್ದೀವಿ. ಇದರಲ್ಲಿ ಚಪಾತಿ ಇರುತ್ತೆ, ರೈಸು ಮತ್ತು ಸಲಾಡ್ ಕೊಟ್ಟಿದ್ದಾರೆ, ಉಪ್ಪಿನಕಾಯಿ ಮತ್ತು ಪನ್ನೀರು ಮತ್ತು ಇದು ದಾಲು ಅನ್ನಕ್ಕೆ. ಇದು ಇಲ್ಲೇ ಪ್ಯಾಂಟ್ರಿಲಿ ತೊಗೊಂಡಿರೋದು. ಇದಕ್ಕೆ ನೂರೈವತ್ತು ರೂಪಾಯಿ ಆಗೈತೆ. ಇವಾಗ ಟ್ರೈ ಮಾಡೋಣ. ನೋಡ್ಬೋದು ನೀವು, ಇವಾಗ ಚಪಾತಿ ಮೂರು ಕೊಟ್ಟಿರ್ತಾರೆ. ಇದ್ರ ಜೊತೆ ಅವರು ಪರೋಟ ಮತ್ತು ಒಂದು ಹಾಫ್ ಲೀಟ್ರ್ ವಾಟರ್ ಬಾಟ್ಲು ಕೊಡಬೇಕಾಗಿತ್ತು, ಯಾವುದೂ ಕೊಟ್ಟಿಲ್ಲ. ಮತ್ತು ಇದು ಗ್ರೇವಿ ನೋಡ್ಬೋದು, ಫುಲ್ಲು ಒಂಥರ ಈ ಟೊಮೊಟೊ ಗ್ರೇವಿ ಇದೆಯಲ್ಲ ಆ ಥರ ಫುಲ್ಲು ನೀರು ನೀರು ಥರ. ಈ ದಾಲು ಅಷ್ಟೇ, ಟೇಸ್ಟ್ ಏನು ಅಷ್ಟೊಂದು ಚೆನ್ನಾಗಿಲ್ಲ ಅಂದ್ಕೊತೀನಿ. ಇಲ್ಲಿ ಲೆಕ್ಕಾಚಾರದಲ್ಲಿ ಸ್ವೀಟ್ ಕೊಡಬೇಕಾಗಿತ್ತು ಅವರು, ಆದರೆ ಉಪ್ಪಿನಕಾಯಿ ಪ್ಯಾಕೆಟ್ ಹಾಕ್ಬಿಟ್ಟವ್ರೆ. ಹ್ಞೂ ಸರಿ, ಯಾವುದೋ ಒಂದು ಟ್ರೈ ಮಾಡೋಣ ಇವಾಗ. ಚಪಾತಿ ಸ್ವಲ್ಪ ಗಟ್ಟಿನೇ ಐತೆ ಲೈಟಾಗಿ. ಟೊಮೊಟೊ ಗ್ರೇವಿ ಚೆನ್ನಾಗಿದೆ ಗುರು, ತಪ್ಪು ತಪ್ಪು ಕಾಳು ಹಾಕವ್ರೆ. ಶುಭರಾತ್ರಿ. ಎಲ್ಲ ನಿದ್ದೆ ಮಾಡ್ತಾವ್ರೆ, ವರ್ಕ್ ಮಾಡೋರೆಲ್ಲ ವರ್ಕ್ ಮಾಡ್ತಾವ್ರೆ. ಇವಾಗ ನಾವು ಮನಿಕೊಳ್ಳುವಂಥ ಸಮಯ. ಸಿಗೋಣ ಬೆಳಗ್ಗೆ.
ಗುರು, ಆಗ್ಲೇ ಬೆಳಗಾಗ್ಬಿಟ್ಟೈತೆ. ಬೆಳಗಿನ ಶುಭೋದಯ. ನೋಡ್ಬೋದು ನೀವು, ಇವಾಗ ನಾವಿದ್ದೀವಿ ಔರಂಗಾಬಾದ್ನ ಹತ್ತತ್ರ ಹೋಗ್ತಾ ಇದೀವಿ. ಇನ್ನೊಂದು ಎರಡು ಮೂರು ಅವರಲ್ಲಿ ತಲುಪ್ಬಿಡ್ತೀವಿ ಸಾಯಿನಗರ್ಗೆ. ಇದ್ರಲ್ಲಿ ಹೋಗ್ತಿರೋ ಆಲ್ಮೋಸ್ಟ್ ಎಲ್ಲರೂ ಸಾಯಿನಗರ್ಗೆ ಬರ್ತಾ ಇರೋದು ಶಿರ್ಡಿಗೆ. ರಾತ್ರಿ ಯಾಕೆ ಹೇಳ್ತೀರಾ, ಫುಲ್ಲು ಎ ಸಿ ಜಾಸ್ತಿ ಮಾಡ್ಬಿಟ್ಟಿದ್ರು ಗುರು, ಬಿಸಿಲು ಹೀಟ್ಗೋಸ್ಕರ. ಕರೆಕ್ಟಾಗಿ ನಿದ್ದೆ ಆಗಲಿಲ್ಲ, ಸ್ವಲ್ಪ ಕಣ್ಣೆಲ್ಲ ನೋವೈತೆ, ಮನಿಕೊಂಡ್ಬಿಟ್ಟಿದ್ದೆ ಅದಕ್ಕೆ. ಬೆಳಬೆಳಗ್ಗೆ ನೋಡಿ ಸೂರ್ಯನ ಆಗಲೇ ಉಟ್ಬಿಟ್ಟು ನೆತ್ತಿ ಮೇಲೆ ಬಂದ್ಬಿಟ್ಟವನೆ. ಇವಾಗ ಎದ್ದಿದ್ದೀನಿ. ಟ್ರೈನು ಇಪ್ಪತ್ತೈದು ನಿಮಿಷ ಡಿಲೇ ಐತೆ ಅಷ್ಟೇ, ಕವರ್ ಮಾಡ್ಬಿಡ್ತಾನೆ ಹೋಗೋಷ್ಟು. ನಾಷ್ಟ ಮಾಡೋಣ ಮುಂದಿನ ಸ್ಟೇಷನಲ್ಲಿ, ಹೊಟ್ಟೆ ಹಸಿತೈತೆ.
ನಾವು ಇಡ್ಲಿ ವಡೆ ಬಿಟ್ಟರು ಇಡ್ಲಿ ವಡೆ ಅಮ್ಮನ ಬಿಡಲ್ಲ. ಇಲ್ಲೂ ಅಷ್ಟೇ ಇಡ್ಲಿ ಬೆಳ್ ಬೆಳಗ್ಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಇವು ಇಡ್ಲಿ ವಡೆ ತೊಗೊಂಡಿದ್ದೀವಿ. ಇಲ್ಲಿಂದ ಟ್ರೈನ್ ಮಾಡೋಣ. ಇದೇ ನಮ್ಮ ಸೀಟು, ರಾತ್ರಿ ಮಲಗಿದ್ದು. ಒಂದು ಬ್ಯಾಗ್ನೇ ತಲೆದಿಂಬಾಗಕ್ಕೆ ಮಲ್ಕೊಂಡಿದ್ದು.
ಇವಾಗ ಇಡ್ಲಿ ವಡೆ ಟ್ರೈ ಮಾಡೋಣ. ಇಡ್ಲಿ ನೋಡ್ಬೋದು ನೀವು, ಚೆನ್ನಾಗೈತೆ. ನಮ್ಮ ಬೆಂಗಳೂರು ಇಡ್ಲಿ ಇದ್ದಂಗೆ ಐತೆ, ಫುಲ್ಲು ಸಾಫ್ಟು. ಮುರಿದಕ್ಕೆ ಸ್ಮೂತಾಗಿ ಬಂದ್ಬಿಡ್ತು. ಹಂಗೆ ಚಟ್ನಿನೂ ಸ್ವಲ್ಪ ಜಾಸ್ತಿ ಹಾಕಿಸ್ಕೊಂಬಂದಿದ್ದೀನಿ.
ಇದು ಸೂಪರ್ ಆಗೈತೆ.
ಚೆನ್ನಾಗಿದೆ ಗುರು ವಡೆ. ವಡೆನೂ ಸೂಪರಾಗೈತೆ, ಸಕ್ಕತ್ತಾಗೆ ಬೆಂದೈತೆ ವಡೆ.
ಗುರು, ಫುಲ್ಲು ಕಸ ಆಗಿತ್ತು ಟ್ರೈನಲ್ಲಿ. ಯಾಕೆ ಕೇಳ್ತೀರಾ? ನಾನೇ ಕಂಪ್ಲೇಂಟ್ ಹಾಕಿದ್ದೆ. ಅದಕ್ಕೆ ಅವರೇ ಬಂದು ಇವಾಗ ಕ್ಲೀನ್ ಮಾಡ್ತಾವ್ರೆ. ನೋಡ್ಬೋದು ನೀವು, ಪ್ಲಾಸ್ಟಿಕ್ ಬಾಟ್ಲನ್ನೆಲ್ಲ ಸೇಫಾಗಿ ಎತ್ತಿಕೊಂತಾರೆ. ಅಲ್ಲಿ ಹೋಗ್ಬಿಟ್ಟು ಮಾಮೂಲಿ ಗುಜ್ರಿಗೆ ಹಾಕೊತಾರೆ. ಒಳ್ಳೆ ದುಡ್ಡು. ಈ ಥರ ಈ ಶೀಟ್ ಏನು ನೋಡ್ತಾ ಇದ್ದೀರಲ್ಲ, ಇದು ಅಷ್ಟೇ ಪೇಪರ್ ತೂಕಕ್ಕೆ ಹೋಗುತ್ತೆ.
ಇವಾಗ ಇವಾಗ ನಾವಿದ್ದೀವಿ ಬೆಲ್ಲಾಪುರ್ ಅನ್ನೋ ಒಂದು ರೈಲ್ವೆ ಸ್ಟೇಷನಲ್ಲಿ. ಇಲ್ಲಿಂದ ಮೂವತ್ತೈದು ಕಿಲೋಮೀಟ್ರು, ಅಂದರೆ ಹತ್ತತ್ರ ಒಂದು ಅವರ್ ಜರ್ನಿ ಇದೆ. ನೋಡುವ ನೀವು, ರೈಲ್ ಸಿಗ್ನಲ್ ಇವಾಗ ಇನ್ನೂ ರೆಡ್ ಐತೆ, ಎಲ್ಲ ವೆಯ್ಟ್ ಮಾಡ್ತವ್ರೆ. ಇನ್ನು ಕರೆಕ್ಟಾಗಿ ಇನ್ನೊಂದು ಅವರ್ ಟ್ರಾವೆಲ್ ಮಾಡಿದ್ರೆ ನಾವು ಶಿರಡಿಲಿ ಇರ್ತೀವಿ. ಟೈಮ್ ಬಂದು ಇವಾಗ ಒಂಬತ್ತುವರೆ, ಹತ್ತುವರೆ ಒಳಗೆ ರೀಚ್ ಆಗ್ಬೋದು. ಟ್ರೈನು ಇಪ್ಪತ್ತು ನಿಮಿಷ ಡಿಲೇ ಐತೆ ಗುರು. ರೈಲ್ವೆ ಸ್ಟೇಷನ್ ನೋಡಿ, ಇನ್ನೂ ಎಲ್ಲ ಇನ್ನು ಇವಾಗ ರಿನೋವೇಷನ್ ಮಾಡ್ತಾವ್ರೆ ಅಲ್ಲೆಲ್ಲ. ನೋಡೋಕೆ ಇಲ್ಲಿ ಒಂದು ಅಂಗಡಿನೂ ಇಲ್ಲ ಗುರು. ಏನು ಇಲ್ಲಿರೋ ಜನ ತಿಂಡಿ ಗಿಂಡಿ ಎಲ್ಲ ತಿಂತಾರೆ ಏನು ಎತ್ತ. ಒಳಗಡೆ ನೋಡಿ, ಇದು ಒಳ್ಳೆ ಸೆಕೆಂಡ್ ಕ್ಲಾಸ್ ಬೋಗಿ ಹಾಕ್ದಂಗೆ ಹಾಕ್ಬಿಟ್ಟವ್ರೆ, ಅಷ್ಟೊಂದು ಚೆನ್ನಾಗಿಲ್ಲ ಇದು. ಟವಲ್ ಗಿವಲ್ ಏನು ಕೊಟ್ಟಿರ್ಲಿಲ್ಲ ಅವರು. ಇನ್ನು ಒಂದು ಹತ್ತು ಹದಿನೈದು ಕಿಲೋಮೀಟರ್ ಐತೆ ಅಷ್ಟೇ. ಇನ್ನೇನು ಹತ್ರ ಬಂದಿದ್ದೀವಿ. ಟೈಮ್ ಬಂದ್ಬಿಟ್ಟು ಇವಾಗ ಹತ್ತು ಗಂಟೆ, ಹತ್ತುವರೆ ಒಳಗೆ ರೀಚ್ ಆಗ್ಬೋದು ಅಂತ ಕೊಟ್ಟವ್ರೆ. ಹನ್ನೊಂದು ಗಂಟೆಯಿಂದ ತೋರಿಸ್ತಿದ್ರು, ಹತ್ತುವರೆ ಒಳಗೆಲ್ಲ ರೀಚ್ ಆಗುತ್ತೆ. ನೋಡಿ ಪರಿಸರ ನೋಡ್ಬೋದು ನೀವು ಯಾವ ಥರ ಐತೆ ಅಂತ. ಇದು ಇವಾಗ ನಾವಿರುವಂಥ ಜಾಗ ಬಂದು ಮಹಾರಾಷ್ಟ್ರ ಇದು. ಗೈಸ್ ನೋಡ್ಬೋದು, ಫೈನಲ್ ಆಗಿ ಒಂದು ಅವರ್ ಡಿಲೇಯೊಂದಿಗೆ ನಾವು ಬಂದಿದ್ದೀವಿ ಶಿರಡಿಗೆ. ಸಿಗೋಣ ಇದೇ ಥರ ಹೊಸ ಹೊಸ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ.